ಈ ಬೆರಳು ತೋರಿಸೋದು ಅಶ್ಲೀಲ ಅಂತ ajith hanumakkanavar ಹೇಳಿದಾನೆ. ಯಾವ ಡಿಕ್ಷನರಿ ನೋಡೇನ, ಏನ ರೆನ್ ಅಂಡ್ ಮಾರ್ಟಿನ್ ಗ್ರಾಮೆಟಿಕಲ್ ಇಂಜಿಗ್ ಇಂಗ್ಲೀಷ್ನ ನೋಡಿದಾನ, ಎದರ ನೋಡಿದ, ಏನು ವೆಬ್ಸ್ಟಾರ್ ಡಿಕ್ಷನರಿ ನೋಡಿದಾನ ಗೊತ್ತಿಲ್ಲ ನನಗೆ. ಯಾವ ಗ್ರಂಥದ ಓದಿದಾನ ಗೊತ್ತಿಲ್ಲ. ಓದಿ ಓದಿ ಎಲ್ಲ ತಲಿ ಬೋಳದಿಲೇ ಆಗ್ಬಿಡತ್ತ ಒಂದು. ಈಗ ಈಗ ಐದು ಬೆರಳು ಹಸ್ತ, ಈ ಕೈ ಇದೆಯಲ್ಲ, ಈ ಕೈ, ಈ ಬೆರಳು, ಇದು ದೇವರು ಕೊಟ್ಟಂಥ ಬ್ರಹ್ಮನಿಂದ ಸೃಷ್ಟಿಯಾದಂತಹ ದೇಹ. ಈ ಕೈ ಬೆರಳುಗಳು ಎಷ್ಟು ಪವಿತ್ರವಾದವು ಅಂದರೆ, ನೀ ಏನೇ ಮಾಡಬೇಕಾದ್ರೆ ಇವು ಐದು ಬೆರಳಿನ ಸಹಕಾರ ಬೇಕು. ಊಟ ಮಾಡಲಿಕ್ಕೆ ಪವಿತ್ರವಾದದ್ದು. ಹಂಗಾರೆ ಈ ಪವಿತ್ರವಾದ ಬೆರಳನ್ನ ಇದು ಅಶ್ಲೀಲ ಅಂತ ಅಂದಮೇಲೆ ಇದರ ಬಾಯಾಗ ಇಟ್ಕೋಬೇಡ ಅಜಿತ. ನೀನು ನೀವು ಹೊಟ್ಟಿಗೆ ಅನ್ನ ತಿನ್ನನಾದ್ರೆ ಇದರ ಈ ಕೈಯಿಂದ ಉಣ್ಣಬೇಡ. ಈ ಬೆರಳ ಈ ಬೆರಳ ತೆಗೆದಿಟ್ಟು ಉಣ್ಣು. ಈ ಬೆರಳು ಅಶ್ಲೀಲ ಅನ್ನೋದಾದ್ರೆ ನೀನು ಹೊಟ್ಟಿಗೆ ಅನ್ನ ತಿನ್ಬೇಡ, ಬೇಕಾದ್ರೆ ಎಗ್ ರೈಸ್ ತಿನ್ಕ, ಅನ್ನ ತಿನ್ಬೇಡ ನೀನು. ಹೊಟ್ಟಿನೇ ಅನ್ನ ತಿನ್ಬೇಡ, ಬೇಕಾದ್ರೆ ಎಗ್ ರೈಸ್ ತಿನ್ನು, ಅದ್ರ ಬದ್ಲಿ ಏನಾರ ತಿನ್ನು. ಅಲ್ರಿ, ಈ ಬೆರಳು ಅಶ್ಲೀಲ ಅಂತ ಹೇಳ್ತಾನಲ್ಲ, ನಿನಗೇನಾರ ನಾಚಿಕೆ, ಮಾನ, ಮರ್ಯಾದೆ, ತಲೆಯಾಗ ಏನಾರ ಒಂಚೂರು ಬುದ್ಧಿ ಅಪ್ಪ, ಆ ಸುವರ್ಣ ಚಾನಲ್ನಿಂದ ಅವ್ನು ತೆಗಿರೋಗಿರೋ ಮರೆಯ, ಜನ ಎಲ್ಲ ಹೆಟ್ಟು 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 ಹಿರಿಯಕತ್ಯಾರ. ನಿಮಗೆ ಗೊತ್ತಲ್ಲ, ನಿಮಗೆ ಗೊತ್ತಾಗವಲ್ದು. ಅವನ್ ಏನ ಏನೋ ಒಂದು ಇದು ಮಾಡಕ್ ಹೊಂಟ್ಬಿಟ್ಟಾನ, ಏನಾಗೋದಿಲ್ಲ. ಏ darshanಗೆ ನೋಡಿ ಅಭಿಮಾನಿಗಳು ಜಾಸ್ತಿ ಆಗಕತ್ಯಾರ. ನಮ್ಮಂತ educated double degree holders, service advocates, ನಾವೇ ಅಭಿಮಾನಿಗಳು ಅದಾವಿ. ಹಾ, ಎಲ್ಲರೂ ಎಲ್ಲರೂ ದರ್ darshanನ ಮೇಲೆ ಅಭಿಮಾನ ಮತ್ತು ಅನುಕಂಪ ಬಂದಿದೆ. ಸೊ ಆದ್ರಿಂದ ಈ ಶಿಕ್ಷೆ ಕೊಡು ಬಿಡು, ಏ ಒಬ್ಬೊಬ್ಬ ಮೀಡಿಯಾದ ಕ್ಯಾಮ್ರಾ ಹಿಡ್ಕೊಳ್ಳೆ ಹೆದರ್ಕೊಂಡು ಹಿಂಗೆ ಮುಖ ಮುಚ್ಕೊಂಡು ಹಿಂಗ್ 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 ಮಾಡ್ಬಿಡ್ಬೇಕಾಯ್ತು, ಹತ್ತು ಬಿಡ್ಬೇಕಾಯ್ತು, ಗಳ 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 ಹತ್ತು ಬಿಡ್ಬೇಕಾಯ್ತು ಅವ್ರು ನೋಡಿ. ಏ ಯಾ ಸೀಮೆ ಮೀಡಿಯಾದ ನಿಮ್ದ ಏನ ಈ ದೇಶದ ಜನರನ್ನ ಕೊಂಡ್ಕೊಂಡಿರಿ ನೀವು, ನಾಚಿಗೆಟ್ಟವ್ರೆ. ಏನ ನಿಮ್ದು, ಏನ ನಿಂದ ಸುವರ್ಣ ಚಾನಲ್ ಅಜಿತ, ಏನ ನಿಂದ ನಿಂದೇನ ಈ ದೇಶದ ಪ್ರಜೆಗಳನ್ನ ನೀ ಕೊಂಡ್ಕಂಡೀಯ? ನಾ ಬಳ್ಳಿಂಗ ಅಂತ ನೋಡು, ಅಶ್ಲೀಲ ಅಂತ ಕೇಸಾಕ್ ನನ್ನ ಮೇಲೆ. ನೀನು ಗಂಡಸಾಗಿದ್ರೆ, ನೀನು ಪೌರುಷ ಇದ್ರೆ, ನೀನು ತಾಕತ್ತಿದ್ರೆ, ajith hanumakkanavar ನೀನು ತಾಕತ್ತಿದ್ರೆ ನನ್ನ ಮೇಲೆ ಕೇಸ್ ಹಾಕದೆ ಹಿಂಗ್ ಬಳ್ಳಿಂಗ ಅಂತ ನೋಡು. ಇದು ಅಶ್ಲೀಲ ಅನ್ನೋದಾದ್ರೆ ನೀ ಕೇಸ್ ಹಾಕು. ಯಾವ ಕಾನೂನಾಗ ಓದಿದ್ದಿ ನೋಡ್ತಾನ ನಾನು. ಏನು ಮಾನ ಮರ್ಯಾದೆ ಐತನ ಹಾಫ್ ಮೇಡ, ಒಳ್ಳೆ ಹುಚ್ಚದಂಗದಿಯಲ್ಲ. ಅಶ್ಲೀಲ ಇದನ್ನ ಮೆಸೇಜ್ ತೋರಿಸಿದ್ದು ಅಶ್ಲೀಲ ಆಗಿಲ್ಲ ಅಂತ ಇವನಿಗೆ, ಅಜಿತ್ಗೆ. ಬೆಳ್ಳು ತೋರಿಸಿದ್ದು ಅಶ್ಲೀಲ ಅಂತ. ಈ ತೋರ್ಸ ನೋಡಿ ನಿನಗೆ ಅಜಿತ, ನಿನಗೆ ತೋರ್ಸೋದು ಈ ಬೆಳ್ಳ. ಅದು ಏನ್ ಕೇಸ್ ಹಾಕ್ಯಂದ್ ಏನ್ ಕಿತ್ಕಂತ ಕಿತ್ಕ ನೀನು. ಅಡ್ರೆಸ್ ತಗೋ, Nagaraj Kudapali, advocate, agriculturist and an artist, Ranebennur.
ಅದೇನ್ ಕಿತ್ಕಂತಿ ಕಿತ್ಕ ಹಾಕ, ನಿನ್ ಟಿವಿ ಹಾಕಿ ಕೊರಿ. ಏನ್ ಕೊರ್ಕಂತಿ ಕೊರ್ಕ. ಏನ್ ಅಭಿಮಾನಿಗಳ ಬಗ್ಗೆ ಏನ್ ಮಾತಾಡ್ತೀಯ ಮಾಡಿ ಮಾತಾಡ್ಕ್ಯಾ. ಪೂರಾ ಬಂದ್ಬಿಟ್ಟಿದೆ. darshan ಅವರಿಗೆ ಅನುಕಂಪ ಬಂದಿದೆ.